ರೋಟರಿ ಸಂಸ್ಥೆಯಿಂದ ನಾವು ಈ ಒಂದು ಗಾಳಿಪಟ ಉತ್ಸವವನ್ನು ಆಯೋಜನೆ ಮಾಡ್ತೇವೆ ಅಂತ ನಾವು ಪತ್ರಿಕಾ ಒಂದು ಜಾಹೀರಾತು ಪ್ರಕಟಣೆಯನ್ನು ಕೊಟ್ಟಾಗ ನಗರದ ಬಹುತೇಕ ಎಲ್ಲ ಶಾಲೆಗಳಿಂದ ಒಳ್ಳೆಯ ಪ್ರತಿಕ್ರಿಯೆ, ಹಳ್ಳಿಗಳಿಂದ ಸಹಿತ ಒಳ್ಳೆಯ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಇಲ್ಲಿವರೆಗೆ ಒಂದು ಸಾವಿರದ ನಲವತ್ಮೂರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಗಾಳಿಪಟ ಉತ್ಸವದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಮೊಬೈಲ್ ಹಾವಳಿಯಿಂದ ಇವತ್ತಿನ ಮಕ್ಕಳು, ಇವತ್ತಿನ ಯುವ ಪೀಳಿಗೆ ಗ್ರಾಮೀಣ ಕ್ರೀಡೆಗಳಿಂದ ದೂರ ಸರಿತಾ ಇರೋದನ್ನ ನಾವೆಲ್ಲ ನೋಡ್ಕೊಂಡಿದ್ದೇವೆ. ಆ ಒಂದು ನಿಟ್ಟಿನಲ್ಲಿ ಹಳೆಯ ಏನು ಇವು ಕ್ರೀಡೆಗಳನ್ನ ಇವತ್ತಿನ ಯುವ ಪೀಳಿಗೆಗೆ ಪರಿಚಯ ಮಾಡುವಂತ ಒಂದು ಉದ್ದೇಶ ಇಟ್ಕೊಂಡು ಇಲ್ಲಿಯ ಹಳೆಯ ಜನರ ಒಂದು ತಾವೇನು ಚಿಕ್ಕವರಿದ್ದಾಗ ಗಾಳಿಪಟವನ್ನು ಹಾರಿಸ್ತಾ ಇದ್ರಲ್ಲ, ಆ ಒಂದು ನೆನಪುಗಳನ್ನ ಮೆಲುಕು ಹಾಕುವಂತ ಒಂದು ಸಂದರ್ಭ ಒದಗಿಸುವಂತ ದೃಷ್ಟಿಯಿಂದ ಈ ಒಂದು ಮಕ್ಕಳ ಮನಸ್ಸಿಗೆ ಮುದ ನೀಡುವಂತ ಒಂದು ಚಿಕ್ಕ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ರೋಟರಿ ಸಂಸ್ಥೆ ಮಾಡ್ತಾ ಇದೆ. ಇವತ್ತಿನ ದಿವಸ ರೋಟರಿ ಸಂಸ್ಥೆಯಿಂದ ನಾವು ಈ ಒಂದು ಗಾಳಿಪಟ ಉತ್ಸವವನ್ನು ಆಯೋಜನೆ ಮಾಡ್ತೇವೆ ಅಂತ ನಾವು ಪತ್ರಿಕಾ ಒಂದು ಜಾಹೀರಾತು ಪ್ರಕಟಣೆಯನ್ನು ಕೊಟ್ಟಾಗ ನಗರದ ಬಹುತೇಕ ಎಲ್ಲ ಶಾಲೆಗಳಿಂದ ಒಳ್ಳೆಯ ಪ್ರತಿಕ್ರಿಯೆ, ಹಳ್ಳಿಗಳಿಂದ ಸಹಿತ ಒಳ್ಳೆಯ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಇಲ್ಲಿವರೆಗೆ ಒಂದು ಸಾವಿರದ ನಲವತ್ಮೂರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಗಾಳಿಪಟ ಉತ್ಸವದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಇದಕ್ಕಿಂತ ಬಹು ಮುಖ್ಯ ಅಂದ್ರೆ ಇವತ್ತಿನ ವಿದ್ಯಾರ್ಥಿಗಳಿಗೆ ಗಾಳಿಪಟ ಹಾರಿಸೋದು ಯಾವ ರೀತಿ ಅದನ್ನ ಹಾರಿಸ್ಬೋದು ಅನ್ನೋದು ತೋರ್ಸೋದಕ್ಕೆ ಕರ್ನಾಟಕದ ಖ್ಯಾತ ಐದರಿಂದ ಆರು ಜನ ಎಕ್ಸ್ಪರ್ಟ್ ಗಾಳಿಪಟ ಕೈಟ್ ಫ್ಲೈಯರ್ಸ್ ಅಂತ ಏನ್ ಹೇಳ್ತೀವಿ, ಅವರು ಕರ್ನಾಟಕದ ಐದಾರು ಜನ ಅತ್ಯಂತ ಖ್ಯಾತ ಕೈಟ್ ಫ್ಲೈಯರ್ಸು ಅಥಣಿಗೆ ಅವತ್ತು ಬರ್ತಾ ಇದ್ದಾರೆ. ಅವರಿಗೆ ಆದ ಒಂದು ಪ್ರತ್ಯೇಕ ಒಂದು ಸ್ಥಳವನ್ನ ನಿಗದಿ ಮಾಡಿ ಅವರಿಂದಲೂ ಸಹಿತ ನಾವು ಪ್ರದರ್ಶನ ಕೊಡುವಂತ ವ್ಯವಸ್ಥೆಯನ್ನ ಮಾಡಿದ್ದೇವೆ. ಬರುವ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಗಾಳಿಪಟವನ್ನ ನಾವೇ ಉಚಿತವಾಗಿ ಕೊಡ್ತಾ ಇದ್ದೇವೆ. ಇದಕ್ಕೆ ಯಾವುದೇ ಒಂದು ಪ್ರವೇಶ ಫೀ ಇಲ್ಲ, ಉಚಿತವಾಗಿ ಎಲ್ಲರೂ ಭಾಗವಹಿಸಬಹುದು. ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು, ಯಾರೇ ಅಥಣಿಯ ಜನ, ಅಥಣಿ ಹೊರಗಡೆ ಜನ, ಎಲ್ಲಿ ಇದಕ್ಕೆ ಯಾವುದೇ ಒಂದು ಆ ಏನಂತ ಹೇಳ್ತೀವಿ ನಿರ್ಬಂಧನೆ ಇಲ್ಲ. ಯಾರು ಬೇಕಾದ್ರೂ ಎಲ್ಲಿಯವರು ಬೇಕಾದ್ರೂ ಬಂದು ಭಾಗವಹಿಸಬಹುದು, ಮುಕ್ತ ಅವಕಾಶ ಇದೆ. ಜನವರಿ ಇಪ್ಪತ್ತಾರನೇ ತಾರೀಕು ಮಧ್ಯಾಹ್ನ ಒಂದು ಮೂವತ್ತು ಗಂಟೆಗೆ ಭೋಜರಾಜ್ ದೇಸಾಯಿ ಕ್ರೀಡಾಂಗಣದಲ್ಲಿ ಈ ಒಂದು ಗಾಳಿಪಟ ಉತ್ಸವ ನಡೀತಾ.